ಮಂಗಳವಾರ ಸಂಚಿಕೆಯಲ್ಲಿ neenadena serial ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಶಕುಂತಲಾ ಮತ್ತು ವೇದ ಪಾರ್ಕಲ್ಲಿ ಕೂತಿರ್ತಾರಲ್ಲ, ಆವಾಗ ನಮ್ಮ ಶಕುಂತಲಾ ಹೇಳ್ತಾಳೆ, ವೇದ ಕೆಲವೊಂದು ಸರಿ ಕಟ್ಕೊಳ್ಳೋದು ಪ್ರೀತಿ ಅನ್ಸಲ್ಲ, ಬಿಟ್ಕೊಡೋದು ಪ್ರೀತಿ ಅಂತ ಅನಿಸುತ್ತೆ. ಬಿಟ್ಕೊಡೋದಕ್ಕೂ ಕೈ ಹಿಡ್ದು ನಡ್ಸೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಮ್ಮ. ಹೌದು, ಆದರೆ ನಾನು ಬಿಟ್ಟು ತುಂಬ ವರ್ಷ ಆಯ್ತಲ್ಲ ಅಂತೇಳಿ ಅಂತಾಳೆ ನಮ್ಮ ಶಕುಂತಲಾ. ಅದಕ್ಕೆ ವೇದ, ಅಮ್ಮ ಅಮ್ಮ ಮಗನ ಪ್ರೀತಿ ಹೆಂಗೆ ಅಂತಂದರೆ, ದೂರಾಗಿ ಎಷ್ಟೇ ವರ್ಷ ಆಗಿದ್ರೂ ಅಮ್ಮ ಮದ್ ಮಗನ ಮಧ್ಯೆ ಇರೋ ಸಂಬಂಧ ಮಾತ್ರ ಹಾಳಾಗಲ್ಲ, ಅವ್ರ ಮಧ್ಯೆ ಇರೋ ಪ್ರೀತಿ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಲ್ಲ. ಆ ಥರ ಸಂಬಂಧ ಅಮ್ಮ ಮಕ್ ಮಗನ ಸಂಬಂಧ ಅಂತಂದರೆ. ನೋಡಿ, ನೀವು ಪ್ರಯತ್ನ ಪಡಿ, ತಿದ್ದಿ ಬುದ್ಧಿ ಹೇಳಕ್ಕೆ ಟ್ರೈ ಮಾಡಿ, ಯಾರಿಗೆ ಗೊತ್ತು ಚೇಂಜ್ ಆದರೂ ಆಗ್ಬೋದು, ತಿದ್ಬೋದಮ್ಮ, ಆದರೆ ಅವ್ರ ಜೊತೆ ಒಂದಾಗೋದಂಗೆ, ಈಗ ಅವ್ರನ್ನ ನಾನು ಮತ್ತೆ ಸೇರೋದಂಗೆ ಅಂತೇಳಿ ಕೇಳ್ತಾಳೆ ಶಕುಂತಲಾ. ಅದಕ್ಕೆ ನಮ್ಮ ವೇದ, ನಾನಿದ್ದೀನಲ್ಲಮ್ಮ, ನಾನು ನಿಮ್ಮನ್ನು ಅಮ್ಮ ಮಗನ ಒಂದು ಮಾಡ್ತೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ವೇದ ಅಂತಿರ್ತಾಳೆ. ಅಷ್ಟೊತ್ತಿಗೆ ಇನ್ನೂ ಹೇಳ್ತಾ ಇರ್ತಾಳೆ ನಮ್ಮ ಹೀರೋ ವಿಕ್ರಮ್ ಬಂದು ಬೇತಾಳ ಅಂತೇಳಿ ಅಂತಾನೆ. ಈ ಕಡೆ ಇನ್ನೊಂದು ಸೀವ ಸೀನಲ್ಲಿ ರೇವ ವೀರ ಎಲ್ಲ ಹೋಗ್ತಾ ಇರ್ತಾನೆ, ಕಾರು ಡೋರ್ ತೆಗಿಯೋಕೆ ಅಂತ ಹೋಗ್ತಾನೆ. ರೇವತಿ ವೀರ ವೀರ ಅನ್ಕೊಂಡು ಬರ್ತಾಳೆ. ಥೋ, ಇದು ಒಳ್ಳೆ ಕತೆ ಆಯ್ತಲ್ಲ, ಇವಳ್ಯಾಕೆ ಬಂದ್ಲಿಲ್ಲಿ ಅನ್ಕೊಂತಾನೆ. ಅವಾಗ ಏನು ವೀರು, ನಾನು ಹೇಳು, ನಾನು ಕರೆದ್ರೂ ಕೇಳೇ ಇಲ್ವೇನೋ ಅನ್ನೋ ಥರ ಹೋಗ್ತಿದ್ಯಾ, ಏನು ಬೊಗಳು, ನನಗೇನೋ ಕೆಲಸ ಇದೆ, ನಾನು ಅರ್ಜೆಂಟಾಗಿ ಹೋಗ್ಬೇಕು ಅಂತ ಬೌ ಬೌ ಅಂತಾಳೆ. ಬೊಗಳು ಅಂದರೆ ನಾಯಿ ಥರ ಬೊಗಳು ಅಂತಲ್ಲ, ಅದೇನು ಹೇಳು ಅಂತ ಅಂತಾನೆ ವೀರ. ಅದಕ್ಕೆ ನಿನಗೆ ಯಾವಾಗಲೂ ಕೆಲಸ ಇದ್ದಿದ್ದೆ ವೀರ, ಇಲ್ಲೇ ಪಕ್ಕದಲ್ಲಿ ಹತ್ರದಲ್ಲೇ ಚಹಾ ಅಂಗಡಿ ಇದೆ ಒಂದು, ಅಲ್ಲೋಗಿ ಕುತ್ಕೊಂಡು ಟೀ ಕುಡಿತಾ ಬಂದು ತಿಂತ ಮಾತಾಡ್ಬೋದಲ್ವಾ ಅಂತೇಳಿ ಅಂತಾಳೆ. ನಾವು ಬಂದು ತಿನ್ನೋರಲ್ಲ, ಬೋನ್ ತಿನ್ನೋರು, ಯಾವುದೋ ಒಂದು ತಿಂದು ಸಾಯಿ ಅಂತ ಮನಸ್ಸಲ್ಲೇ ಗೊಣಕಂತ, ಏನು ಏನು ಮಾ ಏನಂದಿದ್ದು ಅಂತಾನೆ ವೀರ. ಅದಕ್ಕೆ ಏನಿಲ್ಲ, ಈ ಅಡಬೆ ವೇದನ ಕತೆ ಏನಾಯಿತು, ಅವಳಿಗೆ ಫೋನ್ ಮಾಡಿದರೆ ಅವಳು ತೆಗಿಯಲ್ಲ, ನಿನಗೆ ಫೋನ್ ಮಾಡಿದರೆ ನೀನೂ ತೆಗಿಯಲ್ಲ, ಅವಳನ್ನೇನಾದರೂ ಮಾಡಿ ಮುಗಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ವಲ್ಲ, ಏನಾಯಿತು ಅದ್ರ ಕತೆ ಅಂತ ಕೇಳ್ತಾಳೆ. ಸುಮ್ಮನೆ ನನ್ನ ತಲೆ ತಿನ್ಬೇಡ, ನನಗೆ ಸಾವಿರಾರು ಟೆನ್ಷನ್ ಇದ್ದಾವೆ, ನಾನು ಅರ್ಜೆಂಟಾಗಿ ಎಲ್ಲೋ ಹೋಗಬೇಕು, ಸುಮ್ಮನೆ ಹೋಗು ಇಲ್ಲಿಂದ ಅಂತೇಳಿ ಬೈತಾನೆ ವೀರ. ಇಲ್ಲಿ ಪಕ್ಕದಲ್ಲಿ ಅವನಿಗೆ ಮೆಸೇಜ್ ಬರ್ತಾನೇ ಇರುತ್ತೆ ಗುಲಾಬಿ ಕಡೆಯಿಂದ. ವೀರಂಗೆ ಅದರ್ಧ ಟೆನ್ಷನ್ ಇರುತ್ತೆ. ಹಾಂ, ಯಾರದು, who is this ಅಂತಾಳೆ. ಅಯ್ಯೋ ನಂದೇನೋ ಕತೆ, ನೀನು ಹೋಗು ಸುಮ್ಮನೆ ಇಲ್ಲಿಂದ ಅಂತೇಳಿ ಸ್ವಲ್ಪ ರೇಗಾಗ್ಬಿಡ್ತಾನೆ ಆ ರೇವತಿ ಮೇಲೆ ನಮ್ಮ ವೀರ. ಅದೇನಾದರೂ ಇರಲಿ ವೀರ, ನೀನು ಆ ಅಡಬೆ ವೇದನ ಕತೆನ ನೀನು ಮುಗಿಸ್ಲೇಬೇಕು ಅಂದಾಗ ನಮ್ಮ ವೀರಂಗೆಲ್ಲ ಸಿಟ್ಟಲ್ಲಿರುತ್ತೆ. ನೀನು ಹಿಂಗೆ ತಲೆ ತಿಂತಿದ್ರೆ ವೇದನ ಕತೆ ಅಲ್ಲ, ನಿನ್ನ ಕತೆ ಮುಗಿಸ್ಬಿಡ್ತೀನಿ, ನಿನ್ನ ತಲೆ ತೆಗೆದು ಬಿಡ್ತೀನಿ ಅಂತಾನೆ. ಏನು ಮೂರೊತ್ತು ನಿನಗೆ ಬರೀ ಅವಳದೇ ಚಿಂತೆನಾ, ಅಷ್ಟಕ್ಕೂ ಇವಾಗ ಅವಳು ನಿಮ್ಮನೆಯವಳಲ್ಲ, ನಮ್ಮನೆಗೆ ಸೇರಿದವಳು, ನಮ್ಮನೆಗೆ ಸಂಬಂಧಪಟ್ಟವಳು ಅಂದರೆ ನೀವು ಅವಳನ್ನ ನಿಮ್ಮನೆ ಸೊಸೆ ಅಂತ ಆಗಲೇ ಒಪ್ಕೊಂಬಿಟ್ರಾ ಅಂತಾಳೆ ರೇವತಿ. ನನ್ನ ಒಪ್ಪಿಗೆ ಯಾರಿಗೆ ಬೇಕಿದೆ, ಆಲ್ರೆಡಿ ಬೇರೆ ನಮ್ಮನೆಯವ್ರು ಇರೋರೆಲ್ಲ ಒಪ್ಕೊಂಡಾಯ್ತು, ನಿನ್ನ ಮಾತು ಕೇಳಿ ಅವಳನ್ನ ಸಾಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ ನಮ್ಮಪ್ಪನ ಕೈಲಿ ಆ ನನ್ನ ತಮ್ಮನ ಕೈಲಿ ಸಿಗಾಕೊಂಡು ಅವನಿಗೂ ನನಗೂ ದೊಡ್ಡ ಜಗಳನೇ ಆಗೋಯ್ತು, ಪಪ್ಪನ ಹತ್ರನೂ ಉಗಿಸ್ಕೊಂಡಾಯ್ತು, ನನಗೆ ನಾನುಂಟು, ನನ್ನ ಲೈಫ್ ಉಂಟು, ಯಾವಳು ಏನು ಮಾಡ್ಕೊಂಡಾದರೂ ಹಾಳಾಗೋಗ್ಲಿ, ನಮ್ಮ ಮನೆ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ, ಅದರಲ್ಲೂ ಆ ವೇದನ ವಿಷಯ ಇಟ್ಕೊಂಡು ನೀನು ನನಗೇನಾದರೂ ಫೋನ್ ಮಾಡಿಬಿಟ್ರೆ ನೀನು ಏನಿಲ್ಲ ಸಾಯಿಸ್ಬಿಡ್ತೀನಿ ಅಂತ ಅವನಿಗೆ ಒಂದು ಟೆನ್ಷನ್ ಇರುತ್ತೆ, ಗುಲಾಬಿ ಟೆನ್ಷನು, ಪದೇ ಪದೇ ಮೆಸೇಜ್ ಬರ್ತಿರುತ್ತಲ್ಲ, ಹಾಗಾಗಿ ಅಲ್ಲಿಂದ ರೇವಕಿಗೆ ವಾರ್ನ್ ಮಾಡಿ ಹೊರಟ್ಬಿಡ್ತಾನೆ ನಮ್ಮ ವೀರ. ಅಯ್ಯೋ ದೇವ, ಈ ಅಡಬೆ ವೇದನ್ನ ಮುಗ್ಸೋಕ್ಕೆ ವೀರನೇ ಸರಿ ಅಂತ ಅಂದ್ಕೊಂಡಿದ್ದೆ. ಅವನ ಜೊತೆಗೆ ಪ್ಲ್ಯಾನ್ ಮಾಡಿದ್ರೆ ಈಗ ನೋಡಿದ್ರೆ ಈ ಬಡ್ಡಿ ರೇವಕಿಗೆ ಜೋರು ಮಾಡಿ ಹೋಗ್ತಿದ್ದಾನಲ್ಲ. ಏ ವೀರ, ಈ ಪಶ್ಚಾತ್ತಾಪ ನೀನು ಮುಂದೊಂದು ದಿನ ಅನುಭವಿಸೇ ಅನುಭವಿಸ್ತೀಯ. ಏನು ನಾ ಈ ಎಲ್ಲ ಉಲ್ಟಾಗ್ತಿದೆಯಲ್ಲ ನಾನು ಮಾಡಿರೋ ಪ್ಲ್ಯಾನು, ಈ ನಾನು ಮಾಡಿರೋ ಪ್ಲ್ಯಾನ್ ಉಲ್ಟಾಗ್ತಿದೆಯಾ ಅಥವಾ ನಾನೇ ಉಲ್ಟಾ ನಿಂತಿದ್ದೀನಾ? ಒಟ್ಟಿನಲ್ಲಿ ಈ ಅಡಬೆ ವೇದನ್ನೇ ಗಜಕೇಸರಿ ಯೋಗ ನಡೆಸ್ತಿರೋದಂತೂ ನಿಜ ಅಂಥೇಳಿ ನಮ್ಮ ರೇವಕಿ ಹಂಗೆ ಕೋಪನ ತೀರಿಸ್ಕೊಂತ ಇರ್ತಾಳೆ. ಈ ಕಡೆ ಬೇತಾಳ ಅಂದ್ಕೊಂಡು ನಮ್ಮ ವಿಕ್ರಮ ವೇದನ ಹತ್ರ ಬಂದು ಮನೆಯಿಂದ ಆಚೆ ಹೋಗ್ಬಿಡ ಅಂತ ಹೇಳೋಗಿದೆ ತಾನೆ, ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳ್ತಾನೆ. ಏನೋ ಕೆಲಸ ಇತ್ತು ಕಣೋ ಅಂತೇಳಿ ಅಂತಾಳೆ. ಏನೇ ಕೆಲಸ, ಈ ಮನೆ ಹಾಳು ಮಾಡೋರ ಜೊತೆಗೆ ಏನೇ ಕೆಲಸ ನಿನಗೆ? ವಿಕ್ರಮ್ ನಾಲ್ಗೆ ಮೇಲೆ ನಿಗಾ ಇರಲಿ. ಏ ಮುಚ್ಚೆ ಬಾಯಿ, ನಿನಗೆ ನಿನ್ನ ಮೇಲೆ ನಿಗಾ ಇರಲಿ ಮೊದಲು. ಮೊದಲೇ ಕಾಲು ಗಾಯ ಆಗಿದೆ, ಮನೆಯಿಂದ ಆಚೆ ಬಂದಿದೆಯಾ, ಎಲ್ಲಾದರೂ ಸೆಪ್ಟಿಕ್ ಆದರೆ ನಿಮ್ಮ ಅಪ್ಪ ಅಮ್ಮಗೆ ಯಾರು ಉತ್ತರ ಕೊಡ್ತಾರೆ? ಅದನ್ನೆಲ್ಲ ಬಿಟ್ಟಾಕು ವಿಕ್ರಮ್, ಅವ್ರನ್ನ ಮನೆ ಹಾಳ್ರು ಅಂತ ಯಾಕೆ ಕರೆದೆ? ಅದು ಯಾಕೆ ಕರೆದೆ ಅಂತಂದರೆ ಅವ್ರೇನಕ್ಕೆ ಪದೇ ಪದೇ ನಮ್ಮಿಬ್ಬರ ಮಧ್ಯೆ ಬರ್ತಿರೋದು? ಅವ್ರೇನು ಮನೆ ಹಾಳು ಮಾಡೋಕ್ಕೆ ಬಂದಿರಲಿಲ್ಲ, ಅವರು ಬುದ್ಧಿವಾದ ಹೇಳ್ತಿದ್ರು ಅಷ್ಟೇ. ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ ಅಂತೇಳಂತಾಳೆ. ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದನ್ನೆಲ್ಲ ಹೇಳಕ್ಕೆ ಬರಬೇಡ ನೀನು. ಸರಿ ಹಿಂಗೆಲ್ಲ ಅಂದೆ ತಾನೇ ಅವ್ರಿಗೆ ಸಾರಿ ಕೇಳು ಅಂತೇಳಿ ಅಂತೇಳಿ. ನಾನು ಯಾಕೆ ಸಾರಿ ಕೇಳಬೇಕು, ನನ್ನ ಹೆಂಡ್ತಿ ಕಾಲು ಗಾಯ ಆಗಿದ್ರು ಇಲ್ಲಿ ಕರೆಸ್ಕೊಂಡಿದ್ರಲ್ಲ ಅವ್ರು ನನ್ನ ಹತ್ರ ಸಾರಿ ಕೇಳಬೇಕು ಅಂತೇಳಂತಾನೆ ವಿಕ್ರಮು. ಅದಕ್ಕೆ ವೇದ, ಏನ ಅವ್ರು ಸಾರಿ ಕೇಳಬೇಕಾ? ಎರಡು ಬಿಟ್ಟೆ ಅಂದರೆ ನೋಡು, ಏನೇ ಹೊಡಿತೀಯಾ, ಹೊಡಿ ನೋಡೋಣ, ಹೊಡಿಯೇ ನೋಡೋಣ, ನೀನು ಹೊಡೆಯೋ ತನಕ ನಾನೇನು ಕಡಲೆಪುರಿ ತಿಂತಿರ್ತೀನಿ ಅಂತ ಅಂದ್ಕೊಂಡಿದ್ಯಾ? ಅಂದ್ರೇನು ನನಗೆ ಹೊಡಿತೀಯಾ, ಹೊಡಿಯೋ ನೋಡೋಣ ಅಂತ ವಿಕ್ರಮ್ದು ಕೈ ತಗೊಂಡು ಹಂಗೆ ಹಿಂಗೆ ಇದು ಮಾಡೋಕೆ ಹೋಗ್ತಾಳೆ. ಅವಾಗ ಏ ಬಿಡೆ, ನಾನು ಹೆಣ್ಮಕ್ಳ ಮೇಲೆ ಕೈ ಮಾಡಲ್ಲ ಅಂತಾನೆ ನಮ್ಮ ವಿಕ್ಕಿ. ಆವಾಗ ನಮ್ಮ ವೇದ ಏನಂತಾಳೆ ಅಂದರೆ, ಅಮ್ಮ ನನ್ನ ಗಂಡಂಗೇನಾದರೂ ಕೋಪ ಬಂದರೆ ಅವ್ರಿಗೆ ಅವರೇ ಪೆಟ್ಟು ಮಾಡಿಕೊಂಡು ದೈಹಿಕವಾಗಿ ಗೋಡೆಗೆ ಚಚ್ಕೊಂಡು ಹಲ್ಲೆ ಮಾಡ್ಕೊತಾರೆ ವಿನಃ ಹೆಣ್ಮಕ್ಳ ಮೇಲೆ ಹಂಗೆಲ್ಲ ಪೆಟ್ಟು ಮಾಡಲ್ಲ ಅಂತ ವಿಕ್ರಮ್ ಬಗ್ಗೆ ಹೇಳ್ತಾಳೆ. ಸುಮ್ಮನೆ ನನ್ನ ಮರ್ಯಾದೆ ಹಾಳು ಮಾಡಬೇಡ ಹೇಳ್ತಿದ್ದೀನಿ ಅಂತಾನೆ ವಿಕ್ರಮು. ಹಿಂಗೆಲ್ಲ ಮಾಡಿದ್ರೆ ವೇದ ನನಗೆ ಕೆಟ್ಟ ಕೋಪ ಬರುತ್ತೆ. ಯಾಕೋ ಕೋಪ ನಿನಗೆ, ಕೂಲಾಗಿರು. ಏ ಏನೇ ಕೂಲು, ಫಸ್ಟ್ ಆಫ್ ಆಲ್ ಮನೆ ಬಿಟ್ಟು ಯಾಕೆ ಆಚೆ ಬಂದೆ ನೀನು? ನಿನಗಲ್ಲ, ಆ ಇಬ್ಬರು ಕುಳ್ರಿದಾರಲ್ಲ ಅವ್ರನ್ನ ನಂಬೋದೇ ತಪ್ಪು. ನಾನು ಅವರು ಅವ್ರಿಗೆ ಹೇಳೋಗಿದ್ದೀನಿ, ಹಂಗಾದ್ರೂ ಅವ್ರು ಯಾಕೆ ಆಚೆ ಬಿಟ್ಟರು ಅಂತೇಳಿ ಅಂತಾನೆ. ಆಯಿತು ಇನ್ನೊಂದ್ಸಲಿ ಹಂಗೆ ಮಾಡಲ್ಲ ಆಯಿತಾ ಅಂತಾಳೆ. ಹಂಗೆ ಹೇಳ್ತೀಯಾ ಮತ್ತೂ ಅದನ್ನೇ ಮಾಡ್ತೀಯಾ, ಹೇಳಿದ್ದೆ ನಾನು ಎಲ್ಲೂ ಹೋಗಲ್ಲ ಅಂತ, ನೋಡು ಇವಾಗ ಬಂದಿಲ್ವಾ ಆಚೆ. ಈ ಒಂದು ಕೆಲಸ ಮಾಡು ವಿಕ್ರಮ್, ನೆಕ್ಸ್ಟು ಅವರಿಬ್ಬರನ್ನು ಕಾವಲು ಕಾಯೋದು ಕಾಯೋಕ್ಕಿಡೋದು ಬದಲು ನನ್ನನ್ನೇ ಬೆಲ್ಟ್ ಹಾಕಿ ಕಟ್ಟಾಕ್ಬಿಡು ಅಂತ ನಗ್ತಿರ್ತಾಳೆ ನಮ್ಮ ವೇದ. ನೋಡೇ ನಾನು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನಿನಗೇನಾದರೂ ಆದರೆ ನನಗೆ ತಡ್ಕೊಳಕ್ಕಾಗಲ್ಲ, ನನಗೆ ಸಖತ್ ನೋವಾಗುತ್ತೆ. ಅಪ್ಪ ದೇವರೇ, ಏನಪ್ಪ ನಿನ್ನ ಆಟ ಆಟ ದೇವ್ರದಲ್ಲ ನಿಂದು, ನನ್ನ ಹಾರ್ಟ್ನ ತಗೊಂಡು ಒಳ್ಳೆ ಕುಂಟೆ ಪಿಲ್ಲೆ ಆಟ ಆಡ್ದಂಗೆ ಆಡ್ತಿದ್ದೀಯಾ. ಏ ಸಾಕು ಸುಮ್ಮನಿರೋ, ಏನೋ ಭಾರಿ ಹೆಂಡ್ತಿ ಮೇಲೆ ಭಾರಿ ಲವ್ ಇರೋರ್ ಥರ ಆಡ್ತೀಯಾ. ಪ್ರೀತಿ ಅಂದರೆ ಅಷ್ಟೇನಿಲ್ಲ ಅಂದ್ರೂ ಒಂದು ಸ್ವಲ್ಪನಾದರೂ ಇದೆ, ಇವಾಗ ಈಗ ಅದೆಲ್ಲ ಬೇಡ ಬಾ ಮನೆಗೆ ಹೋಗೋಣ ಅಂತಂದಾಗ, ಹೆಂಡ್ತಿ ಅಂದರೆ ಎರಡನೇ ಎರಡನೇ ತಾಯಿ ಇದ್ದಂಗೆ, ಒಟ್ಟಿನಲ್ಲಿ ನೀನು ನನಗೆ ಎರಡನೇ ತಾಯಿ ಕಣೆ ಅಂತಂದಾಗ ನಮ್ಮ ವೇದಂಗೆ ಅವನ ಮೇಲೆ ತುಂಬ ಇಷ್ಟ ಆಗಿಬಿಡುತ್ತೆ. ಆ ತಾಯಿ ಅಂದಾಗ ನೆನಪಾಯ್ತು, ಅಮ್ಮ ಅನ್ನಕ್ಕೆ ಹೋಗ್ತಾಳೆ, ಏಯ್ ಅದೆಲ್ಲ ಬಿಟ್ಟು ನೀನು ನಡಿ ನನ್ನ ಜೊತೆ, ತುಂಬ ಧೂಳು ಬಿದ್ದು ಮತ್ತು ಸೆಪ್ಟಿಕ್ ಆಗುತ್ತೆ ಕಾಲು ಬಾ ಅಂತೇಳಿ ತುಂಬ ಇದು ಮಾಡ್ತಾನೆ ನಮ್ಮ ವಿಕ್ರಮು. ಇರೋ ಒಂದು ಸ್ವಲ್ಪ ನನಗೆ ಇವ್ರ ಜೊತೆ ಮಾತಾಡೋಕ್ಕಿದೆ, ಸರಿ ಆಯಿತು ಅದನ್ನು ಫೋನಲ್ಲಿ ಮಾತಾಡೋಣಂತೆ, ಇಲ್ಲಿ ಬೇಡ ಇವಾಗ, ಕಾಲು ಇನ್ನೂ ಜಾಸ್ತಿ ನೋವಾಗುತ್ತೆ ಬಾ ಅಂತ ಕರಿತಿರ್ತಾನೆ ವಿಕ್ರಮು. ಫೋನಲ್ಲಿ ಮಾತಾಡಿದ್ರೆ ಎದುರುಗಡೆ ಮಾತಾಡಿದ ರೀತಿ ಫೀಲ್ ಸಿಗಲ್ಲ ವಿಕ್ರಮ್, ಒಂದು ಒಂದು ಸ್ವಲ್ಪ ಹೊತ್ತಿರು ಅಂತೇಳಿ ಅಂತಾನೆ. ಈಗ ಬರ್ತೀಯಾ ಇಲ್ವಾ ನೀನು ಅಂತ ನಮ್ಮ ವೇದನ್ ಕಂಡ್ರೆ ಅದು ಎಷ್ಟು ಇಷ್ಟನೋ ನಮ್ಮ ವಿಕ್ರಮ್ಗೆ. ಇದನ್ನೆಲ್ಲ ನೋಡ್ತಾ ಇರ್ತಾಳೆ ಶಕುಂತಲಾ. ಅವಳಿಗೂ ಸ್ವಲ್ಪ ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ, ಅವನು ಇಷ್ಟಪಡ ವೇದನ ಎಷ್ಟು ಇಷ್ಟಪಡ್ತಾ ಇರ್ತಾನೆ ಅದನ್ನೆಲ್ಲ ನೋಡಿ. ನೋಡೋಣ ಏನಾಗುತ್ತೆ, ಶಕುಂತಲಾ ಚೇಂಜ್ ಆಗ್ತಾಳೆ ಅನ್ನೋದು ಬಿ ಅನ್ನೋದನ್ನು. ಈ ಕಡೆ ವೀರ ಸಿಟ್ಟಲ್ಲಿ ಗುಲಾಬಿ ಮನೆಗೆ ಬರ್ತಾನೆ. ಗುಲಾಬಿ ಕದ ತೆಗಿತಾಳೆ. ಅವಾಗ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ, ಪದೇ ಪದೇ ನನಗೆ ಫೋನ್ ಮಾಡಬೇಡ, ಮೆಸೇಜ್ ಮಾಡಬೇಡ ಅಂತ ಹೇಳ್ಬಿಟ್ಟು, ಅದರಲ್ಲೂ ನೀನು ನಮ್ಮ ಅಪ್ಪ ಜೊತೆಗಿರುವಾಗಲೇ ಕಾಲ್ ಮಾಡ್ತೀಯಾ, ನಿಮ್ಮ ಅಪ್ಪನ ಜೊತೆಲಿ ಇದೆಯಾ ಇರ್ತೀಯ ನೀನು ಯಾವಾಗಲೂ ಅನ್ನೋದು ಗೊತ್ತಿದ್ದು ಬೇಕು ಅಂತಲೇ ನಾನು ಕಾಲ್ ಮಾಡೋದು ಅಂತೇಳಿ ಗುಲಾಬಿ. ಅಂದರೆ ಏನೋ ನಮ್ಮ ಅಪ್ಪಂಗೆ ಹಿಡ್ಕೊಡ್ಬೇಕು ಅಂತ ಇದೆಯಾ? ಇಲ್ಲ ನಿಮ್ಮ ಅಪ್ಪಂಗಲ್ಲ, ನಾನೇ ಗಟ್ಟಿಯಾಗಿ ನಿನ್ನನ್ನು ಹಿಡ್ಕೋಬೇಕು ಅಂತಿದ್ದೀನಿ ಅಂತ ಹೇಳ್ಬಿಟ್ಟು ಬಿಗಿಯಾಗಿ ನಮ್ಮ ವೀರನ್ನ ತಪ್ಕೊಂತಾಳೆ. ನಮ್ಮ ವೀರ ಅದು ಎಲ್ಲಿಂದ ತರ್ತಿದ್ದಾನೋ ಕಂತೆ ಕಂತೆ ನೋಟ್ ತಂದು ಗುಲಾಬಿಗೆ ಸುರಿತಾ ಇದ್ದಾನೆ. ಈ ಸರಿ ಬಂದಾಗಲೂ ಲಾಸ್ಟ್ ಟೈಮು ಒಂದು ಕನ್ ಒಂದು ಎರಡು ಕಂತೆ ನೋಟ್ ಕೊಟ್ಟಿದ್ದ, ಈ ಸಲಿನೂ ಮತ್ತೊಂದು ಎರಡು ಕಂತೆ ನೋಟ್ ತಂದು ಕೈಯಲ್ಲಿಟ್ಟಿದ್ದಾನೆ. ನಾನು ಯಾವಾಗಲೂ ನಿನಗಂಗೆ ನಿಮ್ಮಪ್ಪನ ಎದುರುಗಡೆ ಕಾಲು ಮೆಸೇಜ್ ಮಾಡ್ತಿದ್ರಿ ತಾನೇ, ನಿನ್ನನ್ನು ಇಷ್ಟಪಡ್ತಿರೋ ಜೀವ ಇಲ್ಲೂ ಒಂದಿದೆ ಅಂತ ನಿನಗೆ ನೆನಪಾಗೋದು ಅಂತೇಳಿ ಖುಷಿಯಾಗಿ ತಪ್ಕೊಂಡು ಹೇಳ್ತಾಳೆ ಈ ಮಾತನ್ನ. ವೀರ ಒಟ್ಟಿನಲ್ಲಿ ಈ ಥರ ಮಾತುಗಳು ಆಡಿ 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 ನನ್ನನ್ನು ಕಟ್ಟಾಕ್ಬಿಟ್ಟಿದ್ಯಲ್ವಾ, ಇಲ್ಲ ನನ್ನ ಕುತ್ತಿಗೆಗೆ ನೀನು ತಾಳಿ ಕಟ್ಟೋವರೆಗೂ ನಾನು ಹಿಂಗೆ ಮಾಡ್ತಿರ್ತೀನಿ ಅಂತಾಳೆ ಗುಲಾಬಿ. ಸಿಟ್ಟು ಬಂದು ವೀರ ತಪ್ಕೊಂಡಿರ್ತಾನಲ್ಲ, ಬಿಟ್ಟು ಮನೆಗೆ ಬಂದಿದ್ದೀನಿ, ನಿನ್ನ ದುಡ್ಡು ಬಂತು ತಾನೇ, ಪ್ರೀತಿಯಿಂದ ಒಂದು ನಾಲ್ಕು ಮಾತಾಡೋದು ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತೀಯಾ, ಸರಿ ನಾನು ಹೊರಡ್ತೀನಿ ಅಂತ ಹೋಗೋಕೆ ಹೋಗ್ತಾನೆ. ಅಯ್ಯೋ ಈ ನಿಂತ್ಕೊ ನಿಂತ್ಕೊ ನಿಂತ್ಕೊ, ಇವಾಗ ತಾನೇ ಬಂದೆ, ಆಗಲೇ ಹೊರಡ್ಬೇಕಾ ಅಂತೇಳಿ ನಮ್ಮ ವೀರನ ಹಿಂಗೆ ಸ್ವಲ್ಪ ತಳ್ತಾಳೆ. ಪಕ್ಕದಲ್ಲಿರೋ ಚೇರ್ ಮೇಲೆ ಹಂಗೆ ಕುತ್ಕೊಂತಾನೆ. ಹಂಗೆ ಸ್ವಲ್ಪ ಮುಖನ ಹತ್ರಕ್ಕೆ ತಗೊಂಡೋಗ್ತಾಳೆ ನಮ್ಮ ವೀರನ ಹತ್ರ. ಸ್ವಲ್ಪ ರೊಮ್ಯಾಂಟಿಕ್ ಸೀನ್ ಕೂಡ ಅಲ್ಲಿ ನಡೆಯುತ್ತೆ. ಬರಲೇಬೇಕು ಅಂತ ಈ ಕಡೆ ಸೀನಲ್ಲಿ ವೇದನ್ ಕೈ ಹಿಡ್ದೇ ಬಿಟ್ಟಿದ್ದಾನೆ ವಿಕ್ರಮು. ಸ್ವಲ್ಪ ಕೈ ಬಿಡೋ, ನಾನು ಸ್ವಲ್ಪ ಮಾತಾಡಬೇಕು, ಏನೋ ಟಾರ್ಚರ್ ಕೊಡ್ತಿದ್ಯಾ ಅಂದಿದ್ದಕ್ಕೆ, ಟಾರ್ಚರ್ ಅಲ್ಲ ಕಣೆ ಇದು ಕನ್ಸನ್ನು, ಮೊದಲೇ ನಿನ್ನ ಕಾಲಿಗೆ ಗಾಯ ಆಗಿದೆ, ಈ ಟೈಮಲ್ಲಿ ನೀನು ಮನೇಲಿ ರೆಸ್ಟ್ ಮಾಡಬೇಕು, ಇಲ್ಲಿ ನಿಲ್ಲಂಗಿಲ್ಲ, ಬಾ ಅಂದರೆ ಬಾ ಅಷ್ಟೇ ಅಂತ ಕೂತಿದ್ದಾನೆ. ವೇದ ಹೋಗಮ್ಮ ಅವ್ರು ಅಷ್ಟೊಂದು ಕರಿತಿದ್ದಾರೆ. ಅಲ್ಲಮ್ಮ ನಾನು ಮಾತಾಡಬೇಕು, ಮಾತು ಬೇಕಂದರೆ ಆಮೇಲೂ ಆಡ್ಬೋದು, ನಾನು ಬೇಕಂದರೆ ಫೋನ್ ಮಾಡ್ತೀನಿ ವೇದ, ನೀನು ಹೋಗು ಅಂತೇಳಿ ಅಂತೇಳಿ ಶಕುಂತಲ ಲೈಫಲ್ಲಿ ಫಸ್ಟ್ ಟೈಮು ಒಳ್ಳೆ ಮಾತಾಡಿರೋದು ಅಂತೇಳಿ ಮನ್ಸು ಸ್ವಲ್ಪ ನಿಧಾನವಾಗಂತಾನೆ. ಏನಂದೆ ಅಂತಾಳೆ ವೇದ. ಏನಿಲ್ಲ ಅಂತಂದು ಶಕುಂತಲಾಗ ಹಾಗೆ ಹಿಂಗೆ ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿಬಿಡ್ತಾನೆ. ಸರಿ ಅಲ್ಲಿಂದ ಹೊರಡ್ತಾರೆ. ನಮ್ಮ ಸರಿ ನಮ್ಮ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವೇದ ಮತ್ತು ವಿಕ್ಕಿ ಇಬ್ಬರು ಹೋಗ್ತಾರೆ. ಹೊರಡುವಾಗ ಸ್ವಲ್ಪ ಎಡಬಿಡ್ತಾಳೆ, ಕಾಲು ಗಾಯ ಆಗಿ ಆ ಅಂತೇಳಿ ಅಂತಾಳೆ. ನಮ್ಮ ವಿಕ್ರಮ್ ಬೇಗ ಹೋಗಿ ಅವಳನ್ನ ಎತ್ಕೊಂಡ್ಬಿಡ್ತಾನೆ ಶಕುಂತಲನ ಎದುರಿಗೂ. ಯಾವಾಗಲೂ ನಿನ್ನ ಗಂಡ ರೌಂಡಿ, ನಿನ್ನ ಗಂಡ ಅದು ಇದು ಅಂತಿರ್ತಾಳಲ್ಲ ಶಕುಂತಲ, ಅವಾಗ ಗೊತ್ತಾಗುತ್ತೆ ವಿಕ್ಕಿ ಅಂತವನು ಅಂತೇಳಿ. ಸ್ವಲ್ಪ ವಿಕ್ಕಿ ಮುಖ ಒಬ್ರನ್ನೊಬ್ರು ನೋಡ್ತಾರೆ ವೇದ ಮತ್ತು ವಿಕ್ರಮು. ಆಮೇಲೆ ಏನು ಮಾಡ್ತಿದ್ಯಾ, ಇಳಿಸೋ ಕೆಳಗೆ, ನನಗೆ ನಾಚಿಕೆ ಆಗುತ್ತೆ, ಎಲ್ಲರೂ ನೋಡ್ತಿದ್ದಾರೆ ಅಂತೇಳಿ.
ಎಲ್ಲರೂ ನೋಡಿದ್ರೆ ನಾಚಿಕೆ ಆಗುತ್ತೆ, ನೀನು ಕಣ್ಣು ಮುಚ್ಕೊಂಬಿಡು, ಯಾರನ್ನೂ ನೋಡಲ್ಲ, ಅವಾಗ ನಿನಗೆ ನಾಚಿಕೆ ಆಗಲ್ಲ ಅಂತಾನೆ ನಮ್ಮ ವಿಕ್ರಮು. ಇಳಿಸು, ಇದೇನು ಮದುವೆ ದಿಬ್ಣ ಅಂದ್ಕೊಂಡಿದ್ಯಾ, ಇಳಿಸು ನಾನು ನಡ್ಕೊಂಡು ಬರ್ತೀನಿ ಅಂದಿದ್ರೆ, ಹೇಯ್ ಬರಲೇ, ನನ್ನ ಹೆಂಡ್ತಿ ನಾನು ಎತ್ಕೊಂಡಿದ್ದೀನಿ, ಯಾರಿಗ್ಯಾಕೆ ಇದಾಗಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತಾನೆ. ಇದೆಲ್ಲ ನೋಡ್ತಾಳೆ ನಮ್ಮ ಶಕುಂತಲಾ, ಅವನ ಅವನ ಬಗ್ಗೆ ಏನೋ ಕೆಟ್ಟದಾಗಿ ತಿಳ್ಕೊಂಡಿರ್ತಾಳೆ. ಬಟ್ ನಮ್ಮ ವಿಕ್ರಮ್ ಆ ಥರ ಅಲ್ಲ, ಇನ್ಮೇಲಾದ್ರೂ ಅವಳಿಗೆ ಒಪಿನಿಯನ್ ಚೇಂಜ್ ಆಗುತ್ತಾ ನೋಡಬೇಕು. ಈ ಕಡೆ ಗುಲಾಬಿ ವೀರನ ಚೇರ್ ಮೇಲೆ ತಳ್ಳಿ, ಬರೀ ದುಡ್ಡುಗೋಸ್ಕರ ಕಾಲ್ ಮಾಡಿದೆ ಅಂದ್ಕೊಂಡ ವೀರ, ಇಲ್ಲ ನಿನ್ನ ನೋಡಬೇಕು ಅನ್ನಿಸ್ತು, ಈ ಥರ ಮಾಡಿದ್ರೆ ನಿನ್ನನ್ನು ಡೈರೆಕ್ಟಾಗಾದರೂ ನೋಡ್ಬೋದು, ನಾವು ಈ ಥರ ಏಕಾಂತವಾಗಿರ್ಬೋದಲ್ವಾ, ಅದಕ್ಕೆ ಹಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು, ನಿನ್ನನ್ನು ಮದುವೆ ಆದರೆ ನಿಮ್ಮ ಮನೇಲಿ ನಿಮ್ಮ ರೂಮಲ್ಲಿ ಇಬ್ಬರು ಇದೇ ಥರ ಇರ್ಬೋದಲ್ವಾ ಅಂತೇಳಂತಾಳೆ. ಈ ಗು ಗುಲಾಬಿಗೆ ಏನಾದರೂ ಮೋಸ ಮಾಡೋಕ್ಕೆ ಬಂದರೆ ಏನು ಮಾಡ್ತೀನಿ ಅಂತ ಗೊತ್ತಲ್ವಾ ಅಂತಾಳೆ. ಮೋಸ ಮಾಡೋದಲ್ಲ, ನಾನು ನಿನ್ನನ್ನೇ ಮದುವೆ ಆಗೋದು, ನಿನ್ನನ್ನು ಮಿಸ್ ಮಾಡ್ಕೊಳ್ಳಲ್ಲ, ಖಂಡಿತ ನಿನ್ನೆ ಮದುವೆ ಆಗೋದು ಅಂತಾನೆ ವೀರ. ನಿನಗೆ ಗೊತ್ತಿಲ್ಲ ಗುಲಾಬಿ, ಅಲ್ಲಿ ನೋಡಿದ್ರೆ ಹತ್ಕೊಂಡು ಉರಿತಾ ಇದೆ, ಈಗಲೇ ಮದುವೆ ಬೇಡ, ನೀನು ಪದೇ ಪದೇ ಹಿಂಗೆ ಮಾತಾಡ್ತಿದ್ರೆ ನಾನು ಇಲ್ಲಿಗೆ ಬರೋದನ್ನೇ ಬಿಡ್ತೀನಿ ಅಂತೇಳಿ ಅಂತಾನೆ ವೀರ. ಅದಕ್ಕೆ ನಮ್ಮ ಗುಲಾಬಿ ಏನಂತಾಳೆ ಅಂದರೆ, ನಾನೇ ನಾನೇ ಇಲ್ಲಿ ಬರಬೇಡ ಅಂದರೂ ನೀನು ಬರೋದು ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಯಾಕಂದರೆ ನಿನ್ನ ಕೀ ನನ್ನ ಹತ್ರ ಇದೆ, ನೀನು ಎಫರ್ಟ್ ಹಾಕ್ತೀಯೋ ಇಲ್ವೋ ಗೊತ್ತಿಲ್ಲ ವೀರ, ನಾನಂತೂ ಸಕ್ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕ್ತೀನಿ ನಿಮ್ಮ ಮನೆಗೆ ಬರೋದಕ್ಕೆ, ಒಂದಲ್ಲ ಒಂದು ದಿನ ಇಷ್ಟರಲ್ಲೇ, ಅದರಲ್ಲೂ ವೇದ ಹೆಂಗೆ ಬಂದ್ಲೋ ನಿಮ್ಮ ಮನೆಗೆ ಹಂಗೆ ಮೈನ್ ಡೋರಿಂದ ನಿಮ್ಮ ಮನೆಗೆ ಎಂಟ್ರಿ ಕೊಡ್ತೀನಿ, ನೋಡ್ತಾ ಇರು, ನೆಕ್ಸ್ಟು ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತೇಳಿ ಅಂತಾಳೆ ವೀರಂಗೆ ಗುಲಾಬಿ. ಅಣ್ಣ ಬರೋ ಟೈಮ್ ಆಯಿತು, ಅಣ್ಣ ಬಂದರೆ ನನ್ನ ಕತೆ ಅಷ್ಟೇ ಇವಾಗ ಅಂತ ಟೆನ್ಷನಲ್ಲಿ ಬಾಲ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರ್ತಾನೆ. ಅಷ್ಟೊತ್ತಿಗೆ ನಮ್ಮ ವೇದನ ಎತ್ಕೊಂಡು ವಿಕ್ರಮ್ ಒಳಗೆ ಬರ್ತಾನೆ. ಅದನ್ನ ನೋಡಿ ನಮ್ಮ ಬಾಲಂಗೆ ಖುಷಿನೂ ಆಗುತ್ತೆ, ಶಾಕು ಆಗುತ್ತೆ. ಬೇತಾಳನ್ನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೋಗಿದ್ದು ನಮ್ಮ ಅಣ್ಣ ಒಳ್ಳೆ ಈ ಮುಂಗಾರು ಮಳೆಯಲ್ಲಿ ಗೋಲ್ಡ್ ಗೋಲ್ಡನ್ ಸ್ಟಾರ್ ಗಣೇಶು ಪೂಜಾ ಗಾಂಧಿನ ಎತ್ಕೊಂಬರ್ತಾರಲ್ಲ ಹಂಗೆ ಎತ್ಕೊಂಬರ್ತವನಲ್ಲಪ್ಪ ಅಂತ ನಗ್ತಾನೆ. ನೀವೇನು ನೀವೇನು ಅದಕ್ಕೆ ನೀವು ಕೃಷ್ಣನ ತೋಳಲ್ಲಿ ರಾಧೆ ಮಲಗಿರ್ತಾಳಲ್ಲ ಹಾಗೆ ಬರ್ತಿದ್ದೀರಾ? ಏನಿಲ್ಲ ವಿಕ್ಕಿ ವಿಕ್ರಮ್, ಇವಾಗ ನನ್ನನ್ನು ಇಳಿಸ್ಲಿಲ್ಲ ಅಂದರೆ ಏನಿಲ್ಲ, ನೀನು ಇಳಿಸೋ ಫಸ್ಟ್ ಕೆಳಗೆ ಅಂತೇಳಿ ಅಂತಾಳೆ. ಏ ಇರಿ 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 ಇರಿ, ಈ ಸುಂದರ ಕ್ಷಣಗಳನ್ನ ನನ್ನ ಫೋನಲ್ಲಿ ಹೆಂಗೆ ಕ್ಯಾಪ್ಚರ್ ಮಾಡ್ತೀನಿ ಅಂತೇಳಿ ಬಾಲ ಫೋಟೋ ಕೂಡ ತಗೊಳ್ತಾನೆ. ಎಷ್ಟು ಇಳಿಸು ಇಳಿಸು ಅಂತಂದ್ರೂ ಸೆಪ್ಟಿಕ್ ಆಗುತ್ತೆ ಸೆಪ್ಟಿಕ್ ಆಗುತ್ತೆ ಅಂತ ನಮ್ಮ ಹೀರೋ ವಿಕ್ರಮ್ ವೇದನ ಕೆಳಗೆ ಇಳಿಸೋದಿಲ್ಲ, ಹಂಗೆ ತಗೊಂಡೋಗಿ ರೂಮಲ್ಲಿ ಬೆಡ್ ಮೇಲೆ ಹಾಕ್ತಾನೆ. ಈ ಕಡೆ ಬಾಲ, ಆಹಾ ಏನು ಸಿನಿಮಾ ಸೀನ್ಗಳು, ಅವ್ರ ಕಾಲು ಏಟ್ ಮಾಡ್ಕೊಳ್ಳೋದಂತೆ, ಇವರು ಅದು ಅವ್ರನ್ನ ಎತ್ಕೊಂಡು ಬರೋದಂತೆ ಅಂತ ನಗ್ತಾ ಇರ್ತಾನೆ. ಇಲ್ಲಿ ಪಾರ್ಕಿಂದ ಬರ್ತಾ ಇರುವಾಗ ಇನ್ನೇನು ಮನೆ ಹತ್ರ ಬಂದಾಗ ದಾಮೋದರ ಶಕುಂತಲನ ಕೈ ಹಿಡ್ಕೊಂಡು ಎಳ್ಕೊತಾನೆ. ಏನು ನಿನಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ? ಕಾಮನ್ ಸೆನ್ಸ್ ಬಗ್ಗೆ ನೀನು ಮಾತಾಡ್ಬಿಟ್ರೆ ನಿನ್ನ ಸೆನ್ಸಲ್ಲಿರೋ ಆರ್ಗನೆಲ್ಲ ಹೀಗೆ ಕೆಲಸ ನಿಂತೋಗ್ಬಿಡ್ಬೇಕು, ಹಂಗೆ ಮಾಡಿಬಿಡ್ತೀನಿ. ಏಕೆ ಮರ್ತಿದ್ಯಾ? ಮರ್ತಿಲ್ಲ, ಯಾವುದನ್ನು ಮರೆಯೋದು ಇಲ್ಲ ಅಂತೇಳಿ ಶಕುಂತಲ. ಮರ್ತಿಲ್ಲ ಅನ್ನೋಳು ಯಾಕೆ ಮತ್ತೆ ಮಾನ ಮರ್ಯಾದೆ ಇಲ್ದಿರ ಮತ್ತೆ ಇಲ್ಲಿಗೆ ವಾಪಸ್ ಬಂದಿರೋದು? ಈ ಊರಿಗೆ ಬಂದಿದ್ದೋಕೆ ಅವತ್ತೇ ವಾರ್ನ್ ಮಾಡಿದ್ದೀನಿ ತಾನೇ, ಮನೆ ಊರು ಬಿಟ್ಟು ಹೋಗು ಅಂತ, ಇನ್ನೂ ಯಾಕೆ ಇಲ್ಲೇ ಊಟ ಬಿಟ್ಕೊಂಡಿದ್ಯಾ? ಸರಿ ಮತ್ತೆ ವಾರ್ನ್ ಮಾಡ್ತಿದ್ದೀನಿ, ಇಲ್ಲಿಂದ ಸುಮ್ಮನೆ ಹೋದರೆ ಸರಿ, ಊರು ಬಿಟ್ಟು ಮತ್ತೆ ನನ್ನ ಮಗನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಏನಿಲ್ಲ, ನಾನು ನಿನ್ನ ನಾನು ನನ್ನ ಮಗನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ದೀನಿ, ಏನು ಮಾತಾಡ್ತಿದ್ದೀಯ ಅಂತಾಳೆ. ಹೌದು ಮತ್ತೆ ನೀನು ತಾನೇ ಮನೆ ಬಿಟ್ಟು ಹೋದಳು ಅಂತ ಅದೇ ಹಿಂದಿಂದೆಲ್ಲ ಮತ್ತೆ ತಗೊಂತಾರೆ. ಈಗ ಹಿಂದಿಂದೆಲ್ಲ ಬೇಡ, ನಿನ್ನ ಉಸಿರು ಮೇಲೆ ಅಂದರೂ ನಿನಗೆ ಆಸೆ ಇದ್ದರೆ ಊರು ಬಿಟ್ಟು ಹೋಗು ಅಂತ ಬೆದರಿಕೆ ಆಗ್ತಾನೆ ದಾಮೋದರ. ಇಲ್ಲಿ ಯಾವನಿಗೂ ನಾನು ನಿನ್ನ ಮೇಲೆ ಎದುರಲ್ಲ ಅಂತ ಬೇರೆ ಧೈರ್ಯವಾಗಿ ಹೇಳ್ತಾಳೆ ನಮ್ಮ ಶಕುಂತಲ. ಓಹೋ ದಾಮೋದರ ಅಷ್ಟು ಬೆಳೆದ್ಬಿಟ್ಟಿದ್ಯಾ ನೀನು, ಇದರಿಂದ ಯಾರು ಕುಮ್ಮಕ್ಕಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಯಾಕೆ ನಿನ್ನ ಜೀವ ತೆಗಿಲಿ ಚಿನ್ನ, ನಿನಗೆ ಉಸಿರಿಗೆ ಉಸಿರಾಗಿರೋ ಒಬ್ಳು ಜೀವ ತೆಗಿತೀನಿ, ಯಾರು ಅಂತ ಗೊತ್ತಾಯ್ತಾ? ಅದೇ ನಿನ್ನ ಮಗಳು, ಅವಳಿಗೋಸ್ಕರ ತಾನೇ ನೀನು ಬದುಕಿರೋದು, ಅವಳ ಜೀವನೇ ತೆಗಿತೀನಿ. ನಿನಗೆ ಎರಡೇ ಆಪ್ಷನ್ ಇರೋದು, ಒಂದು ಮನೆ ಈ ಊರು ಬಿಟ್ಟು ಹೋಗೋದು, ಇಲ್ಲ ಅದೇ ಮನೆ ಮುಂದೆ ನಿನ್ನ ಮಗಳ ಹೆಣ ಇಟ್ಕೊಂಡು ಅಳೋದು ಅಂತ ಸ್ವಲ್ಪ ಧಮಕಿ ಹಾಕ್ಬಿಡ್ತಾನೆ, ಊರು ಬಿಟ್ಟು ಹೋಗು ಅಂತೇಳಿ ದಾಮೋದರ. ಇದಿಷ್ಟು ನೋಡಿ ಮಂಗಳವಾರ ಸಂಚಿಕೆ. ಸಂಚಿಕೆ ತುಂಬ ಚೆನ್ನಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡಬೇಡಿ ಪ್ಲೀಸ್, ನನಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thank you so much and bye bye ಎಲ್ರಿಗೂ.